ಸ್ನೇಹಿತರೆ ನಮಸ್ಕಾರ, Kamala creation YouTube ಚಾನಲ್ಗೆ ಸ್ವಾಗತ. ಈಗ ನಾನೊಂದು ವಿಡಿಯೋ ಜೊತೆಗೆ ಬಂದಿದ್ದೀನಿ. ಬನ್ನಿ ನೋಡೋಣ ಏನು ವಿಡಿಯೋ ಅಂತ. ಸ್ವೀಟ್ ಕಾರ್ನ್ದ ಸೂಪ್ ಮಾಡಿದ್ದೀನಿ ನಾನು. ಸ್ವೀಟ್ ಕಾರ್ನ್ ಸೂಪು ತರಕಾರಿ ಹಾಕಿ ಮಾಡಿದ್ದೀನಿ. ಬನ್ನಿ ನೋಡೋಣ ಮಾಡೋ ವಿಧಾನ ಹೆಂಗೆ ಅಂತ ತೋರಿಸ್ಕೊಡ್ತೀನಿ. ನೋಡಿ ಸ್ನೇಹಿತರೆ, ಸ್ವೀಟ್ ಕಾರ್ನ್ ಸೂಪ್ ಮಾಡೋಕ್ಕೆ ಏನೇನು ಬೇಕು ಅಂತ ಎಲ್ಲ ತೊಗೊಂಡಿದ್ದೀನಿ ನೋಡಿ. ಈಗ ಬನ್ನಿ ಮಾಡೋ ವಿಧಾನ ತೋರಿಸ್ತೀನಿ, ಹೆಂಗೆ ಮಾಡೋದು ಅಂತ ಮಾಡೋಣ. ನೋಡಿ ಸ್ನೇಹಿತರೆ, ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀನಿ. ಪಾತ್ರೆಗೆ ಬೆಣ್ಣೆ ಹಾಕ್ತೀನಿ. ಪಾತ್ರೆ ಬಿಸಿ ಆಗ್ತಾಯಿದೆ, ಬೆಣ್ಣೆ ಹಾಕಿದ್ದೀನಿ. ಈ ಸೂಪ್ಗೆ ಬೆಣ್ಣೆ ತುಪ್ಪ ಹಾಕಿದ್ರೆ ತುಂಬ ಚೆನ್ನಾಗಿರ್ತದೆ. ಅಲ್ಲ, ಇಲ್ಲದೆ ಹೋದರೆ ಒಂಚೂರು ಎಣ್ಣೆನೂ ಹಾಕ್ಕೊಂಡು ಮಾಡ್ಬೋದು, ಆದರೆ ಟೇಸ್ಟು ಬೆಣ್ಣೆ ತುಪ್ಪದಲ್ಲೇ, ತುಪ್ಪಕ್ಕಿಂತ ಬೆಣ್ಣೆ ಹಾಕಿದ್ರೆ ತುಂಬ ಟೇಸ್ಟ್ ಇರ್ತದೆ. ಈಗ ನೋಡಿ ಸ್ವಲ್ಪ ಬೆಣ್ಣೆ ಕರಗ್ತಾ ಇದೆ. ಬೆಳ್ಳುಳ್ಳಿ ಹಾಕೋತೀನಿ, ಸ್ವಲ್ಪ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಬೆಳ್ಳುಳ್ಳಿ, ಮತ್ತು ಚೂರು ಅದು ಟೇಸ್ಟ್ಗೆ ಒಂಚೂರು ಶುಂಠಿ, ಎರಡನ್ನೂ ಹಾಕ್ಕೊಂಡು ಕರ್ಕೊಳ್ಳೋಣ. ನೋಡಿ, ಒಂದೆರಡು ಸ್ಪೂನು ಕಾಲಿಫ್ಲವರ್ ತೊಗೊಂಡಿದ್ದೀನಿ. ಅದು ಗಂಟಿಲ್ದಂಗೆ ನೀರು ಹಾಕ್ಕೊಂಡು ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ. ಹಸಿ ವಾಸನೆ ಹೋಗಿದೆ. ಈಗ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ಕ್ಯಾರೆಟ್, ಬೀನ್ಸು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಚಿಕ್ಕದಾಗಿ ಕಟ್ ಮಾಡಿದ್ದೀನಿ ಇದನ್ನು ಸಣ್ಣ ಸಣ್ಣಾಗಿ ಕ್ಯಾರೆಟು. ಸ್ವಲ್ಪ ಇದನ್ನು ರೋಸ್ಟ್ ಮಾಡ್ಕೊಳ್ಳೋಣ. ಈಗ ನೋಡಿ, ಅರ್ಧ ಸ್ವೀಟ್ ಕಾರ್ನ್ ಹಾಕೋತೀನಿ. ಒಂದು ಬಟ್ಲಿದೆ, ಅರ್ಧ ಸ್ವೀಟ್ ಕಾರ್ನ್ ಹಾಕೊಂಡು ಇನ್ನೊಂದು ಅರ್ಧ ರುಬ್ಕೊಂಬಿಡೋಣ. ನೋಡಿ, ಈಗ ಕ್ಯಾಪ್ಸಿಕಮ್ಮು, ಚಿಕ್ಕದೊಂದು ಕ್ಯಾಪ್ಸಿಕಮ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕೋಣ. ಈಗ ನೋಡಿ, ಒಂದು 3 ಲೋಟ ನೀರು ಹಾಕೋಣ. ಕುದಿಬೇಕು ಇದು ಸ್ವಲ್ಪ. ತರಕಾರಿ ಒಂದು ಅರ್ಧಂಬರ್ಧ ಬೇಯಬೇಕು, ಚೆನ್ನಾಗಿ ಬೇಯಬಾರ್ದು, ಅರ್ಧಂಬರ್ಧ ಇದ್ದರೆ ಚೆನ್ನಾಗಿರುತ್ತೆ ಟೇಸ್ಟು. 2 ಲೋಟ ಹಾಕಿದ್ದೀನಿ, 3 ಲೋಟ ಹಾಕಿದ್ದೀನಿ. ಕುದೀತಾ ಇರಲಿ. ಈಗ ಸ್ವೀಟ್ ಕಾರ್ನ್ ರುಬ್ಕೊಂಬಿಡೋಣ, ಮಿಕ್ಸಿ ಮಾಡ್ಕೊಳ್ಳೋಣ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ನೀರು ಕುದಿಯೋಕೆ ಬಿಟ್ಬಿಡೋಣ. ನೋಡಿ ಸ್ನೇಹಿತರೆ, ನೈಸಿಗೆ ರುಬ್ಕೊಂಡಿದ್ದೀನಿ. ಇದು ತರಿ ಇದ್ದರೆ ಸೋಸ್ಕೋಬೇಕು, ಇದು ತರಿ ಇಲ್ಲ, ನಾನು ನೈಸಿಗೆ ರುಬ್ಬಿದ್ದೀನಿ, ಹಾಗೆ ಹಾಕ್ತಾಯಿದ್ದೀನಿ ಅದಕ್ಕೆ. ನೋಡಿ ಸ್ನೇಹಿತರೆ, ಚೆನ್ನಾಗಿ ಕುದೀತಾ ಇದೆ. ಕಾಲಿಫ್ಲವರ್ ಕಲ್ಸ್ಕೊ ಇಟ್ಕೊಂಡಿದ್ನಲ್ಲ, ಇದು ಕಾಲಿಫ್ಲವರ್ ಅಂದರೆ ಬಿಳಿ ಜೋಳದ ಹಿಟ್ಟು, ಇದನ್ನು ಹಾಕ್ತೀನಿ. ಈಗ ಇದು ಸ್ವಲ್ಪ ಗಟ್ಟಿಯಾಗಂಟ ತಿರುತ್ತಾ ಇರಬೇಕು, ಇಲ್ಲಾಂದರೆ ತಳ ಹಿಡಿಯುತ್ತೆ.
ನೋಡಿ, ಚೆನ್ನಾಗಿ ಕರೆಕ್ಟಾಗಿ ಆಗಿದೆ. ಇನ್ನೊಂದು ಒಂದು ಕುದಿ ಬರಬೇಕು. ಇನ್ನೊಂದು ಕುದಿ ಬಂದರೆ ಸಾಕು, ಸ್ಟವ್ ಆಫ್ ಮಾಡೋಣ. ನೋಡಿ ಸ್ನೇಹಿತರೆ, ಕುದೀತಾ ಇದೆ. ಒಂದು ಅರ್ಧ ಸ್ಪೂನು ಕಾಳು ಮೆಣಸಿನ ಪುಡಿ ಹಾಕ್ತಾಯಿದ್ದೀನಿ ನಾನು. ಇದು ಮಾಮೂಲಿ ಕರಿ ಕಾಳು ಮೆಣಸಿನ ಪುಡಿನೇ. ಮಕ್ಕಳಿಗೆ ನೋಡ್ಕೊಂಡು ಹಾಕೋಬೋದು ನಾವು ಕುಡಿಯುವಾಗ, ಮಕ್ಕಳು ಖಾರ ಆಗುತ್ತೆ ಅಂತ ಒಂದು ಅರ್ಧ ಸ್ಪೂನ್ ಹಾಕಿದ್ದೀನಿ ನಾನು. ನೋಡಿ ಸ್ನೇಹಿತರೆ, ಸೂಪ್ ರೆಡಿ ಆಯಿತು. ಆಫ್ ಮಾಡೋಣ ಈಗ ಸ್ಟವ್ನ. ನೋಡಿ, ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಒಂದೆರಡು ನಿಮಿಷ ತಣ್ಣಗಾಗಕ್ಕೆ ಬಿಡೋಣ. ತುಂಬ ಬಿಸಿ ಇರುತ್ತೆ, ಕುಡಿಯೋಕ್ಕಾಗಲ್ಲ. ಒಂದೆರಡು ನಿಮಿಷ ತಣ್ಣಗಾಗಲಿ. ನೋಡಿ ಸ್ನೇಹಿತರೆ, ಸೂಪ್ ರೆಡಿ ಆಯಿತು. ಸರ್ವ್ ಮಾಡ್ತೀನಿ ಈಗ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬ ಚೆನ್ನಾಗಿ ಬಂದಿದೆ ಸೂಪ್ ಅಂತ. ನೋಡಿ ಸ್ನೇಹಿತರೆ, ಸ್ವೀಟ್ ಕಾರ್ನ್ ಸೂಪು ರೆಡಿಯಾಗಿದೆ. ಬಿಸಿ ಬಿಸಿ ಸೂಪು, ಬನ್ನಿ ಕುಡಿಯೋಣ. ನೋಡಿದ್ರಿ ಅಲ್ವಾ, ಸೂಪ್ ಮಾಡೋಕ್ಕೆ ಏನೇನು ಸಾಮಾನು ಬೇಕು, ಮಾಡೋ ವಿಧಾನ ಹೆಂಗೆ ಅಂತ ನೋಡ್ಕೊಂಡ್ರಿ ಅಲ್ವಾ? ಮಾಡ್ತೀರಲ್ವ ನೀವೇ? ಮಾಡಿ ಹೆಂಗೆ ಬಂತು ಅಂತ ಕಮೆಂಟ್ ಹಾಕಿ. ದಯವಿಟ್ಟು ಹೊಸಬರು ನೋಡ್ತಾಯಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ನೋಡಿ. ಹಳಬರಿಗೆ ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಸಪೋರ್ಟ್ ಮಾಡ್ತಾಯಿರಿ, ನನಗೆ ಸಪೋರ್ಟ್, ನಿಮ್ಮ ಸಪೋರ್ಟ್ ಯಾವಾಗಲೂ ಬೇಕು. ಇಲ್ಲಿವರೆಗೂ ಸಪೋರ್ಟ್ ಮಾಡ್ಕೊ ಬಂದಿದ್ದೀರಾ, ಇನ್ನೂ ಮುಂದಕ್ಕೂ ಸಪೋರ್ಟ್ ಮಾಡಿ. ನನಗೆ ಶೇರ್ ಮಾಡಿ, ಕಮೆಂಟ್ ಹಾಕಿ. ನಿಮ್ಮ ಕಮೆಂಟ್ಗೋಸ್ಕರ ಕಾಯ್ತಾ ಇರ್ತೀನಿ. ಇನ್ನೊಂದು ಸೂಪರ್ ವೀಡಿಯೋ ತೊಗೊಂಬರ್ತೀನಿ. ಈಗ ಟೇಸ್ಟ್ ನೋಡ್ಬಿಡೋಣ. ಬಿಸಿ ಬಿಸಿ ಸೂಪ್ ಇರುವಾಗ ಟೇಸ್ಟ್ ನೋಡೋಣ. ಇದಕ್ಕೆ ನಮಗೆ ಖಾರ ಕಡಿಮೆ ಇದ್ದರೆ ಮೆಣಸಿನ ಪುಡಿ ಹಾಕೊಳ್ಳೋಣ, ಉಪ್ಪು ಕಡಿಮೆ ಇದ್ದರೆ ಉಪ್ಪಿನ ಪುಡಿ ಹಾಕೊಳ್ಳೋಣ. ಮಕ್ಕಳು ಕುಡಿಯೋಕೆ ಮೆಣಸಿನ ಪುಡಿ ಕಡಿಮೆ ಹಾಕಿರಿ, ಖಾರ ಕಡಿಮೆ ಇದ್ದರೆ ಕುಡಿತವೆ. ನಮಗೆ ಬೇಕಾದಾಗ ನಾವು ಟೇಸ್ಟಿಗೆ ತಕ್ಕಾಗ ನಾವು ಹಾಕೊಳ್ಳೋಣ ನಾವು ಖಾರ ಉಪ್ಪು. ನೋಡಿ, ಟೇಸ್ಟ್ ನೋಡ್ಬಿಟ್ಟು ಹೇಳ್ತೀನಿ ನಾನು ಹೆಂಗಿದೆ ಸೂಪು ಅಂತ. ಸೂಪರಾಗಿದೆ ಸೂಪ್ ಎಂತುವೆ. ಮಕ್ಕಳಿಗೆ ಕರೆಕ್ಟಾಗಿದೆ, ನಮಗೆ ಸ್ವಲ್ಪ ಮೆಣಸಿನ ಪುಡಿ ಹಾಕೋಬೇಕು. Thank you.